People Press ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇದು ಭಾರತದಿಂದ srilanka ಗೆ ರಹಸ್ಯವಾಗಿ ಸಾಗಿ ಹೋದ ಒಂದು ಹಲ್ಲಿನ ಕತೆ. ಇದಕ್ಕಾಗಿ ಅಲ್ಲಿ ಭವ್ಯ ವಿಹಾರವನ್ನೂ ನಿರ್ಮಿಸಲಾಯಿತು. ಆ ಹಲ್ಲಿನ ವಿಹಾರಗಳ ಮೇಲೆ ಅಧಿಕಾರ ಸಾಧಿಸಲಿಕ್ಕೆ ಘೋರ ಯುದ್ಧಗಳೇ ನಡೆದು ಹೋದ್ವು. ಭಾರತೀಯ ಹಾಗೂ ಸಿಂಹಳದ ರಾಜರು ನಡೆಸಿದ ಯುದ್ಧಗಳ ಕತೆ ಬಿಡಿ, ಡಚ್ಚರು ಪೋರ್ಚುಗೀಸರು ಸಹ ಈ ದಂತ ವಿಹಾರವನ್ನ ಧ್ವಂಸಗೊಳಿಸೋದಕ್ಕೆ ಯತ್ನಿಸಿದ್ರು. ಶತಮಾನಗಳ ಕಾಲ ಇಷ್ಟೆಲ್ಲ ದಾಳಿಗಳನ್ನ ಎದುರಿಸಿದ್ರೂ ಕೂಡ ಇವತ್ತಿಗೂ teeth temple ಹೆಸರಲ್ಲಿ ಫೇಮಸ್ ಆಗಿರೋ ಈ ಹಲ್ಲಿನ ದೇವಾಲಯದ ಇತಿಹಾಸವೇ ರೋಚಕ. ಇಷ್ಟಕ್ಕೂ ಕೇವಲ ಒಂದು ಹಲ್ಲಿನ ಅವಶೇಷಕ್ಕೆ ಯಾಕಿಷ್ಟು ಮಹತ್ವ? ಭವ್ಯ ವಿಹಾರಗಳಲ್ಲಿ ಪೂಜಿಸಲ್ಪಟ್ಟ ಈ ದಂತವಾದ್ರೂ ಯಾರದ್ದು? ಭಾರತದಿಂದ ಇದನ್ನ srilanka ಗೆ ಕೊಂಡೊಯ್ದ ಕಳಿಂಗದ ರಾಜದಂಪತಿಯಾದ್ರೂ ಯಾರು? ಏನಿದು ದಂತಕತೆ? ಬನ್ನಿ ನೋಡೋಣ. ಸ್ನೇಹಿತರೆ, ಭಗವಾನ್ Buddha ಯಾರು ಅಂತ ಜಗತ್ತಿಗೆ ಪರಿಚಯಿಸಬೇಕಿಲ್ಲ. ಆಸೆಯೇ ದುಃಖಕ್ಕೆ ಮೂಲ, ಅದನ್ನ ಮೀರಿ ನಡೆದು ಹೋಗೋದೇ ಜೀವನದ ಅಂತಿಮ ಗುರಿ ಎಂದು ಸಾರಿದ, ಅದರಂತೆ ಬಾಳಿ ಬದುಕಿದ, ಇತರರಿಗೂ ಬೆಳಕಾದ ಆ ಮಹಾನ್ ಗುರು ಈ ಜಗತ್ತಿನಿಂದ ನಿರ್ಗಮಿಸಿಯೇ ಸುಮಾರು ಎರಡೂವರೆ ಸಾವಿರ ವರ್ಷಗಳಾಗಿವೆ. ನಮಗೆಲ್ಲ ಗೊತ್ತಿರೋ ಹಾಗೆ ಭಗವಾನ್ ಬುದ್ಧನ ನಿರ್ವಾಣವಾಗಿದ್ದು ಸಾಮಾನ್ಯ ಯುಗಪೂರ್ವ ಅಂದ್ರೆ ಕ್ರಿಸ್ತಪೂರ್ವ ನಾನ್ನೂರ ಎಂಬತ್ಮೂರರಲ್ಲಿ. Buddha ದೇಹ ತ್ಯಜಿಸಿದ ಆ ದಿನದ ಬಗ್ಗೆ ಅಷ್ಟು ಸ್ಪಷ್ಟತೆ ಇಲ್ಲದಿದ್ರೂ ಕೂಡ ಸುಮಾರು ಎಂಬತ್ತು ವರ್ಷಗಳ ಕಾಲ ಅವರು ಈ ನೆಲದಲ್ಲಿ ಜೀವಿಸಿದ್ರು ಅಂತ ಹೇಳಲಾಗುತ್ತೆ. ಜಗತ್ತಿಗೆ ಧ್ಯಾನ ಮಾರ್ಗ ತೋರಿಸಿ ಎಂಬತ್ತು ವರ್ಷಗಳ ಕಾಲ ಆಧ್ಯಾತ್ಮಲೋಕದ ಧ್ರುವತಾರೆಯಂತೆ ಮಿನುಗಿದ ಗೌತಮ ಬುದ್ಧನ ನಿರ್ವಾಣವಾಗಿತ್ತು ಇವತ್ತಿನ ಉತ್ತರ ಪ್ರದೇಶದ ಕುಶಿನಗರದಲ್ಲಿ. ಅವತ್ತಿಗೆ ಈ ಕುಶಿನಗರ ಕೌಶಾಂಬಿ ಎಂದೇ ಪ್ರಸಿದ್ಧಿಯಾಗಿತ್ತು. ಬುದ್ಧನ ಅಂತಿಮ ಸಂಸ್ಕಾರ ನಡೆದಿದ್ದು ಕೂಡ ಇದೇ ಕೌಶಾಂಬಿಯಲ್ಲೇ. ಅಂತ್ಯ ಸಂಸ್ಕಾರದ ನಂತರ ಅದು ಹೇಗೋ ದೇಹದ ಬೂದಿಯಲ್ಲಿ ಬುದ್ಧನ ಎರಡು ಹಲ್ಲಿನ ಅವಶೇಷಗಳು ಉಳಿದು ಬಿಟ್ಟಿದ್ವು. ಅಸ್ಥಿ ಸಂಗ್ರಹಿಸುವ ವೇಳೆ ಆಕಸ್ಮಿಕವಾಗಿ ದೊರೆತ ಆ ಎರಡು ದಂತಗಳನ್ನ ಬುದ್ಧನ ಪ್ರಿಯ ಶಿಷ್ಯೆ ಆರ್ಯಕ್ಷೇಮ ಅಂದಿನ ಕೌಶಾಂಬಿಯ ರಾಜನಾಗಿದ್ದ ಬ್ರಹ್ಮದತ್ತನಿಗೆ ಒಪ್ಪಿಸ್ತಾಳೆ. ಬುದ್ಧನ ಪರಮ ಅನುಯಾಯಿಯಾಗಿದ್ದ ಬ್ರಹ್ಮದತ್ತ ಅತ್ಯಂತ ಆಸ್ಥೆಯಿಂದ ಅವುಗಳನ್ನ ಸಂರಕ್ಷಿಸ್ತಾನೆ. ಹೀಗಿರುವಾಗ ಅದೊಮ್ಮೆ ಕೌಶಾಂಬಿಯ ಮೇಲೆ ಮೌರ್ಯ ವಂಶದ ರಾಜ ಪಾಂಡುವರ್ಮ ದಾಳಿ ನಡೆಸ್ತಾನೆ. ಈ ವೇಳೆ ಬ್ರಹ್ಮದತ್ತನ ಬಳಿಯಿದ್ದ ಬುದ್ಧನ ಹಲ್ಲುಗಳ ಪೈಕಿ ಒಂದು ಹಲ್ಲು ಪಾಟಲೀಪುತ್ರದ ಅರಮನೆ ಸೇರಿಬಿಡ್ತು. ಇದಾದ ಕೆಲವೇ ವರ್ಷಗಳಲ್ಲಿ ಕೀರ್ತಿಧರನೆಂಬ ಮತ್ತೊಬ್ಬ ರಾಜ ಪಾಟಲಿಪುತ್ರ ಅಂದ್ರೆ ಇವತ್ತಿನ ಬಿಹಾರದ ಪಾಟ್ನಾದ ಮೇಲೆ ದಾಳಿ ಮಾಡ್ತಾನೆ. ಆಗ ರಾಜ ಪಾಂಡುವರ್ಮ ತಾನು ಕೌಶಾಂಬಿಯಿಂದ ತಂದಿದ್ದ ಬುದ್ಧನ ಆ ಅಮೂಲ್ಯ ಹಲ್ಲಿನ ಅವಶೇಷವನ್ನ ಕಳಿಂಗದ ಕೊನೆಯ ರಾಜ ಗುಹಶಿವನಿಗೆ ಕಳುಹಿಸಿ ಅದನ್ನ ಸಂರಕ್ಷಿಸುವಂತೆ ಮನವಿ ಮಾಡ್ತಾನೆ. ಹೀಗೆ ತನ್ನ ಸ್ನೇಹಿತ ಪಾಂಡುವರ್ಮ ಪಾಟಲಿಪುತ್ರದಿಂದ ಕಳುಹಿಸಿದ್ದ ಬುದ್ಧನ ಹಲ್ಲನ್ನ ಗುಹಶಿವ ಅತ್ಯಂತ ಶ್ರದ್ಧೆಯಿಂದ ಸಂರಕ್ಷಿಸ್ತಾನೆ. ಬುದ್ಧನ ಹಲ್ಲನ್ನ ಸಂರಕ್ಷಿಸಿದ ಆ ಐತಿಹಾಸಿಕ ಸ್ಥಳ ಇಂದಿಗೂ ದಂತಪುರ ಎಂದೇ ಪ್ರಸಿದ್ಧಿಯಾಗಿದೆ. ಒಂದು ಕಾಲಕ್ಕೆ ಕಳಿಂಗದ ರಾಜಧಾನಿಯಾಗಿದ್ದ ದಂತಪುರ ಎಂಬ ಆ ಸಣ್ಣ ಹಳ್ಳಿ ಇವತ್ತು ಆಂಧ್ರ ಪ್ರದೇಶದ ಶ್ರೀಕಾಕುಲಂ ಜಿಲ್ಲೆಯ ಭಾಗವಾಗಿದೆ. ಹೀಗೆ ಯುದ್ಧಗಳ ಕಾರಣದಿಂದ ಕೌಶಾಂಬಿಯಿಂದ ಪಾಟಲಿಪುತ್ರ, ಅಲ್ಲಿಂದ ಕಳಿಂಗಕ್ಕೆ ಬಂದಿದ್ದ ಬುದ್ಧನ ಹಲ್ಲುಗಳಿಗೆ ಈಗ ಗುಹಶಿವನ ದಂತಪುರದಲ್ಲೂ ಹೆಚ್ಚು ದಿನ ಉಳಿಯೋ ಯೋಗವಿರಲಿಲ್ಲ. ಕಳಿಂಗದ ಕೊನೆಯ ಯುದ್ಧದಲ್ಲಿ ಶತ್ರುಗಳ ಪಾಳೆಯದಿಂದ ಬುದ್ಧನ ಹಲ್ಲು ನಾಶವಾಗುವ ಭೀತಿ ಎದುರಾಯಿತು. ಆಗ ಅದರ ರಕ್ಷಣೆಗೆ ಮುಂದಾದ ರಾಜ ಗುಹಶಿವ ಶ್ರೀಲಂಕಾದ ರಾಜ ತನ್ನ ಪರಮಾಪ್ತ ಗೆಳೆಯ ಕೀರ್ತಿ ಮೇಘವರ್ಣನಿಗೆ ಅದನ್ನ ಕಳುಹಿಸಿಕೊಡೋಕೆ ನಿರ್ಧರಿಸ್ತಾನೆ. ತನ್ನ ಅಳಿಯ ದಂತಕುಮಾರ ಹಾಗೂ ಮಗಳು ಹೇಮಮಾಲಾಳಿಗೆ ಅದನ್ನು ಶ್ರೀಲಂಕಾಗೆ ಸುರಕ್ಷಿತವಾಗಿ ತಲುಪಿಸುವ ಜವಾಬ್ದಾರಿಯನ್ನು ನೀಡ್ತಾನೆ. ತಂದೆಯ ಆದೇಶದ ಮೇರೆಗೆ ಶತ್ರು ಸೇನೆಯ ಕಣ್ತಪ್ಪಿಸಲೆಂದೇ ತಪಸ್ವಿಗಳಂತೆ ವೇಷ ಧರಿಸಿದ ಹೇಮಮಾಲಾ ಮತ್ತು ದಂತಕುಮಾರ ತಾಮ್ರಲಿಪ್ತ ಬಂದರಿಗೆ ಬರ್ತಾರೆ. ಆಗಿನ ಕಾಲಕ್ಕೆ ಬಂಗಾಳದ ಘಟಿಶಿಲಾ ಎಂಬ ಗಣಿ ಪ್ರದೇಶದಿಂದ ತಾಮ್ರದ ಅದಿರನ್ನ ಈ ಪ್ರಾಚೀನ ಬಂದರಿನ ಮೂಲಕವೇ ಸಾಗಿಸಲಾಗ್ತಾ ಇತ್ತಂತೆ. ಹೀಗಾಗಿ ಈ ಬಂದರಿಗೆ ತಾಮ್ರಲಿಪ್ತ ಎಂಬ ಹೆಸರು ಬಂತು ಅಂತ ಹೇಳಲಾಗತ್ತೆ. ಇಂಥ ಅತಿ ಪ್ರಾಚೀನ ತಾಮ್ರಲಿಪ್ತ ಬಂದರಿನಿಂದ ದೋಣಿ ಏರಿದ ದಂತಕುಮಾರ ಹಾಗೂ ಹೇಮಮಾಲಾ ಬುದ್ಧನ ದಂತದೊಂದಿಗೆ ಶ್ರೀಲಂಕಾಗೆ ಪ್ರಯಾಣಿಸ್ತಾರೆ. ಅದು ಇಪ್ಪತ್ತು ದಿನಗಳ ನಿರಂತರ ಸಮುದ್ರಯಾನ. ಆ ಅವಧಿಯಲ್ಲಿ ಯಾರಿಗೂ ಕೂಡ ದಂತದ ಸುಳಿವು ಸಿಗಬಾರದು ಅನ್ನೋ ಕಾರಣಕ್ಕೆ ಹೇಮಮಾಲಾ ಪ್ರಯಾಣದುದ್ದಕ್ಕೂ ಬುದ್ಧನ ಹಲ್ಲಿನ ಅವಶೇಷವನ್ನ ತನ್ನ ತಲೆಗೂದಲ ಗಂಟಿನಲ್ಲಿ ಬಚ್ಚಿಟ್ಟುಕೊಂಡಿದ್ದಳಂತೆ. ಹೀಗೆ ಅತ್ಯಂತ ರಹಸ್ಯವಾಗಿ ಇಂದಿನ ಶ್ರೀಲಂಕಾದ ಇಳಂಕತುರೈ ಬಂದರಿಗೆ ಆ ರಾಜದಂಪತಿ ಬಂದಿಳಿತಾರೆ. ಈ ವಿಚಾರ ಮೊದಲೇ ತಿಳಿದಿದ್ದ ಅಲ್ಲಿನ ರಾಜ ಮೇಘವರ್ಣ ಅವರನ್ನ ಅತ್ಯಂತ ಆದರದಿಂದ ಬರಮಾಡಿಕೊಳ್ತಾನೆ. ವಿಶೇಷ ಅಂದ್ರೆ ಕಳಿಂಗದ ಈ ರಾಜದಂಪತಿ ಬುದ್ಧನ ದಂತವನ್ನ ಶ್ರೀಲಂಕಾಗೆ ತರುವ ಸುಮಾರು ನೂರು ವರ್ಷಗಳ ಹಿಂದೆಯೇ ಅಶೋಕನ ಮಕ್ಕಳಾದ ಮಹಿಂದ ಮತ್ತು ಸಂಗಮಿತ್ರೆ ಈ ದ್ವೀಪ ರಾಷ್ಟ್ರದಲ್ಲಿ ಬೌದ್ಧ ಮತ ಪ್ರಚಾರ ನಡೆಸಿ ಹೋಗಿದ್ರು. ಅವರು ಶ್ರೀಲಂಕಾಗೆ ಭೇಟಿ ನೀಡಿದ ನೆನಪಿಗಾಗಿ ನೆಟ್ಟು ಹೋದ ಅರಳಿ ಸಸಿ ಅದಾಗಲೇ ಹುಲಸಾಗಿ ಬೆಳೆದು ಹೆಮ್ಮರವಾಗಿತ್ತು. ಸಿಂಹಳೀಯರು ಬುದ್ಧ ಮಾರ್ಗವನ್ನ ಅಪ್ಪಿಕೊಂಡಾಗಿತ್ತು. ಇವತ್ತಿಗೂ ಕೂಡ ಅಶೋಕನ ಮಕ್ಕಳು ನೆಟ್ಟು ಹೋದ ಬೋಧಿ ವೃಕ್ಷವನ್ನ ನೀವು ಶ್ರೀಲಂಕಾದಲ್ಲಿ ಕಾಣಬಹುದು. ಇದಾಗಿ ನೂರು ವರ್ಷಗಳ ನಂತರ ಈಗ ಕಳಿಂಗದ ರಾಜವಂಶದ ಮೂಲಕ ಬುದ್ಧನ ಹಲ್ಲು ತಮ್ಮ ನೆಲಕ್ಕೆ ಆಗಮಿಸಿದ್ದೇ ಬಹುದೊಡ್ಡ ಭಾಗ್ಯ ಎಂದು ಭಾವಿಸಿದ ಸಿಂಹಳೀಯರು ಅದನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಎದೆಗಪ್ಪಿ ಸ್ವಾಗತಿಸಿದ್ರು ಕೂಡ. ಶ್ರೀಲಂಕಾದ ಮೊದಲ ರಾಜಧಾನಿ ಹಾಗೂ ಅತ್ಯಂತ ಪ್ರಾಚೀನ ನಗರಿ ಅನುರಾಧಪುರದಲ್ಲಿ ರಾಜ ಮೇಘವರ್ಣ ಇದಕ್ಕಾಗಿ ಭವ್ಯ ವಿಹಾರವನ್ನ ನಿರ್ಮಿಸಿ ಅಲ್ಲಿ ಬುದ್ಧನ ದಂತದ ಅವಶೇಷವನ್ನ ಸಂರಕ್ಷಿಸ್ತಾನೆ. ಅವತ್ತು ಈ ದಂತವನ್ನ ಶ್ರೀಲಂಕಾಗೆ ತಲುಪಿಸಿದ ನೆನಪಿಗಾಗಿ ಇಂದಿಗೂ ಕೂಡ ಈ ಕಳಿಂಗ ರಾಜದಂಪತಿಯ ಪ್ರತಿಮೆಗಳನ್ನು ನೀವಲ್ಲಿ ನೋಡಬಹುದು. ಎಂಟುನೂರು ವರ್ಷಗಳ ಕಾಲ ಭಾರತದಲ್ಲಿ ನಿರಂತರ ಯುದ್ಧಗಳನ್ನೇ ಕಂಡಿದ್ದ ಬುದ್ಧನ ಈ ದಂತ ನಾಲ್ಕನೇ ಶತಮಾನದಲ್ಲಿ ಕಳಿಂಗದ ರಾಜದಂಪತಿಯ ಮೂಲಕ ಶ್ರೀಲಂಕಾದ ಮಣ್ಣಿನ ಸ್ಪರ್ಶವನ್ನೇನೋ ಪಡೆಯಿತು. ಆದರೆ ಇಲ್ಲೂ ಕೂಡ ಬುದ್ಧ ದಂತವನ್ನ ತಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳೋದು ಇಲ್ಲಿನ ರಾಜರಿಗೆ ಸ್ವಪ್ರತಿಷ್ಠೆ ಹಾಗೂ ಹೆಮ್ಮೆಯ ಸಂಕೇತವೇ ಆಗಿಬಿಡ್ತು. ಇದಕ್ಕಾಗಿ ಶ್ರೀಲಂಕಾ ರಾಜ ಮನೆತನಗಳಲ್ಲಿ ಪೈಪೋಟಿಯೇ ಶುರುವಾಯಿತು. ದ್ವೀಪ ರಾಷ್ಟ್ರವನ್ನು ಆಳುವ ರಾಜರು ಬದಲಾದಂತೆ ಈ ದಂತ ಸಂರಕ್ಷಣೆಯ ಹೊಣೆಗಾರಿಕೆಯೂ ಬದಲಾಗ್ತಾ ಇತ್ತು. ಹೀಗಾಗಿ ಶ್ರೀಲಂಕಾದ ರಾಜಧಾನಿಗಳು ಬದಲಾದಂತೆ ಬುದ್ಧನ ದಂತವನ್ನ ಸಂರಕ್ಷಿಸುವ ವಿಹಾರಗಳು ಬದಲಾಗಿ ಬಿಡ್ತಿದ್ವು. ಇದಕ್ಕೆ ಸಾಕ್ಷಿಯಾಗಿ ಇಂದಿಗೂ ಕೂಡ ಅನುರಾಧಪುರ, ಪೊಲನ್ನರುವ, ಕೊಟ್ಟೆ, ಗಂಪೋಲಾ ಸೇರಿದಂತೆ ಶ್ರೀಲಂಕಾದ ಅನೇಕ ಪ್ರಾಚೀನ ರಾಜಧಾನಿಗಳಲ್ಲಿ ದಂತದ ಅವಶೇಷವನ್ನು ಕಾಪಾಡುವ ವಿಹಾರಗಳನ್ನು ನೀವು ನೋಡಬಹುದು. ಹೀಗೆ ಆಯಾಯ ರಾಜರ ಕಾಲಕ್ಕೆ ವಿಹಾರಗಳನ್ನು ಬದಲಿಸುತ್ತಲೇ ಹೋದ ಬುದ್ಧನ ಹಲ್ಲಿನ ಅವಶೇಷ ಇವತ್ತು ಕ್ಯಾಂಡಿಯ ಈ ಭವ್ಯ ವಿಹಾರದಲ್ಲಿ ನೆಲೆ ನಿಂತಿದೆ. ರಾಜ ಪರಾಕ್ರಮ ನರೇಂದ್ರ ಸಿಂಹ ಕೊನೆಯದಾಗಿ ಕಟ್ಟಿಸಿದ teeth temple ಇದು. ಇದಕ್ಕೂ ಮೊದಲು ಹದಿನೇಳನೇ ಶತಮಾನದಲ್ಲಿ ಎರಡನೇ ವಿಮಲಧರ್ಮ ಸೂರ್ಯ ಹಲ್ಲಿನ ಅವಶೇಷಕ್ಕಾಗಿ ಎರಡಂತಸ್ತಿನ ವಿಹಾರವನ್ನು ನಿರ್ಮಿಸಿದ್ದ. ಆದರೆ ಪೋರ್ಚುಗೀಸರ ಆಕ್ರಮಣದಿಂದಾಗಿ ಅದು ನಾಶವಾಗಿ ಹೋಯಿತು. ಬಳಿಕ ಎರಡನೇ ರಾಜಸಿಂಹ ಪುನರ್ನಿರ್ಮಿಸಿದ್ದ ಬುದ್ಧ ವಿಹಾರವನ್ನ ಡಚ್ಚರು ಧ್ವಂಸಗೊಳಿಸಿದ್ರು. ಮರಳಿ ಅದೇ ಸ್ಥಳದಲ್ಲಿ ಮೂರಂತಸ್ತಿನ ಬುದ್ಧನ ದಂತ ದೇವಾಲಯವನ್ನ ನಿರ್ಮಿಸಲಾಯಿತು. ಸಾವಿರದ ಎಂಟುನೂರ ಹದಿನೈದರಲ್ಲಿ ಶ್ರೀಲಂಕಾದ ಮತ್ತೊಬ್ಬ ಅರಸ ವಿಕ್ರಮರಾಜಸಿಂಘೆ ಮೂರಂತಸ್ತಿನ ಈ ದಂತ ದೇವಾಲಯವನ್ನ ನವೀಕರಿಸ್ತಾನೆ. ನೀವು ಇವತ್ತು ನೋಡ್ತಿರುವುದು ಕೂಡ ಇದೇ ರಾಜಸಿಂಘೆ ನವೀಕರಿಸಿದ ದಂತವಿಹಾರವನ್ನ. ಭಾರತದಲ್ಲಿ ಎಂಟುನೂರು ವರ್ಷಗಳ ಕಾಲ ನಿರಂತರ ಕದನಗಳನ್ನೇ ಕಂಡು ಬೇಸತ್ತು ಶ್ರೀಲಂಕಾಗೆ ಬಂದಿದ್ದ ದಂತರೂಪಿ ಬುದ್ಧ ಇಲ್ಲೂ ಕೂಡ ನೆಮ್ಮದಿಯಾಗಿರಲಿಲ್ಲ. ವಿದೇಶಿಗರ ದಾಳಿ, ಸ್ಥಳೀಯ ರಾಜರ ನಡುವೆ ನಡೆಯುತ್ತಿದ್ದ ಯುದ್ಧಗಳ ಕಾರಣಕ್ಕಾಗಿ ಬುದ್ಧನ ಹಲ್ಲು ಪದೇ ಪದೇ ವಿಹಾರಗಳನ್ನು ಬದಲಿಸಬೇಕಾಯಿತು. ಶಾಂತಿದೂತ ಬುದ್ಧ ಆನಂತರವಾದ್ರೂ ನೆಮ್ಮದಿಯಾಗಿದ್ದನ? ಖಂಡಿತ ಇಲ್ಲ. ಎಲ್ ಟಿ ಟಿ ನಾಯಕ ಪ್ರಭಾಕರನ್ ಈ ಬುದ್ಧನ ದಂತವಿರುವ ವಿಹಾರದ ಮೇಲೆ ಅನೇಕ ಬಾರಿ ದಾಳಿ ಮಾಡಿದ್ದ. ಆ ದಾಳಿಯಿಂದ ಧ್ವಂಸಗೊಂಡಿದ್ದ ದೇವಾಲಯವನ್ನ ಅಂದಿನ ಶ್ರೀಲಂಕಾ ಸರ್ಕಾರ ರಿಪೇರಿ ಮಾಡಬೇಕಾಯಿತು. ನಮಗೆಲ್ಲ ಗೊತ್ತಿರೋ ಹಾಗೆ ಬುದ್ಧ ಜನಿಸಿದ್ದು ಹುಣ್ಣಿಮೆಯ ದಿನ. ಹೀಗಾಗಿ ಆತನ ಹುಟ್ಟಿದ ದಿನವನ್ನ Buddha ಪೌರ್ಣಿಮೆಯಾಗಿ ನಾವಿವತ್ತು ಸಂಭ್ರಮಿಸ್ತೀವಿ. ಅಚ್ಚರಿ ಸಂಗತಿ ಅಂದ್ರೆ ಕಳಿಂಗದ ರಾಜದಂಪತಿ Buddha ಪೌರ್ಣಿಮೆಯಂದೇ ಹಲ್ಲಿನ ಅವಶೇಷವನ್ನ srilanka ಗೆ ಕೊಂಡೊಯ್ದಿದ್ದರಂತೆ. ಅದರ ನೆನಪಿನಲ್ಲಿ Buddha ಪೌರ್ಣಿಮೆಯ ದಿನ srilanka ದ ಈ ದಂತ ದೇಗುಲದಲ್ಲಿ ಉತ್ಸವವನ್ನ ಕೂಡ ಆಯೋಜಿಸಲಾಗುತ್ತೆ. ಆ ದಿನ ಬುದ್ಧನ ಹಲ್ಲನ್ನ ಆನೆಯ ಮೇಲಿಟ್ಟು ಮೆರವಣಿಗೆಯನ್ನೂ ಮಾಡಲಾಗುತ್ತೆ. ಸ್ನೇಹಿತರೆ, ಎಂಥ ದುರಂತ ನೋಡಿ. ಸತ್ತ ನಂತರವೂ ನಾವು ಬುದ್ಧನನ್ನ ನೆಮ್ಮದಿಯಾಗಿರೋದಕ್ಕೆ ಬಿಡಲೇ ಇಲ್ಲ. ಭಾರತದಲ್ಲಿ ಇದ್ದಷ್ಟೂ ದಿನ ಯುದ್ಧಗಳಿಂದ ಬೇಸತ್ತು srilanka ನೆಲಕ್ಕೆ ಹೋದ ಮೇಲೂ Buddha ಅಲ್ಲಿಯೂ ಶಾಂತಿಯಿಂದ ಇರಲಿಲ್ಲ. ಎಂಥ ವಿಪರ್ಯಾಸ ಅಲ್ವಾ ಸ್ನೇಹಿತರೆ? ಬುದ್ಧನ ಈ ದಂತ ಯಾತ್ರೆಯ ಕಥೆ ನಿಮಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಈ ಎಪಿಸೋಡನ್ನ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅದುವರೆಗೆ ನಮಸ್ಕಾರ.